ಈ ಬಾಯಿಗೆ ಜೀವ ಬಂದಂತೆ.
Hi all friends, welcome back Rashmi Shivu YouTube vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಅಷ್ಟೇ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ಸ್ ಬಂದು 6 ಓ ಕ್ಲಾಕಿಂದ ವ್ಲಾಗ್ಸ್ನ ಶುರು ಮಾಡ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ಸ್ ಬಂದು ಶನಿವಾರದ ವ್ಲಾಗ್ ಆಗಿದೆ. ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ನಮ್ಮ ಮಳವಳ್ಳಿ ತಾಲೂಕಲ್ಲಿ ತುಂಬ ದೊಡ್ಡದಾಗಿ ಒಂದು ಫಂಕ್ಷನ್ ನಡೀತಾ ಇತ್ತು. ಇದು ಫಂಕ್ಷನ್ ಬಂದು 7 ಡೇಸಿಂದನೂ ಕೂಡ, ಅಂದರೆ 1 ವೀಕಿಂದನೂ ಕೂಡ ತುಂಬ ಗ್ರ್ಯಾಂಡಾಗಿ ಫಂಕ್ಷನ್ ಆಗ್ತಾಯಿತ್ತು. ಹಾಗಾಗಿ ನಾವು ಕೂಡ ಹೋಗೋಣ ಅಂತ ಅನಿಸ್ತು. ಹಾಗಾಗಿ ಹೇಗೆ ಮಾಡ್ತಾಯಿದ್ದಾರೆ ಹೇಗೆ ಅಂತ ಕ್ಯೂರಿಯಾಸಿಟಿ ಇತ್ತು. ಇದು ತುಂಬ ಹಲವು ವರ್ಷಗಳ ಹಿಂದೆ ಮಾಡಿದ್ದು ಈ ಫಂಕ್ಷನ್ಗಳು. ಆವಾಗೆಲ್ಲ ನಾವು ಇನ್ನೂ ಹುಟ್ಟೇ ಇರಲಿಲ್ಲ, ಅದಕ್ಕೂ ಮುಂಚೆನೇ ಇದು ಫಂಕ್ಷನ್ ಎಲ್ಲ ಆಗಿತ್ತು. ಹಾಗಾಗಿ ಇದು ತುಂಬ ವರ್ಷಗಳ ಹಿಂದೆ ಮಾಡಿದ್ದಲ್ವ, ಇದನ್ನು ಇವತ್ತು ತುಂಬ ದೊಡ್ಡದಾಗಿ ಫಂಕ್ಷನ್ ಮಾಡ್ತಾಯಿದ್ರು. ಸೊ ಹಾಗಾಗಿ ನಾವು ಕೂಡ ಹೋಗಿ ನೋಡ್ಕೊಂಡು ಬರೋಣ ಅನಿಸ್ತು. ಹಾಗಾಗಿ ಶನಿವಾರದ ವ್ಲಾಗ್ಸ್ ಆಗಿರೋದ್ರಿಂದ ಇವತ್ತು ಬಜರಂಗಿ ದೇವಸ್ಥಾನಕ್ಕೆ ಹೋಗಬೇಕಿತ್ತಲ್ಲ, ಹಾಗಾಗಿ ನಾವು ಕೂಡ ಫ್ರೆಶ್ ಅಪ್ ಆಗಿ ಶನಿವಾರ ಆಗಿತ್ತಲ್ಲ, ಹಾಗಾಗಿ ನಾವು ಪ್ರತಿ ವಾರನೂ ಕೂಡ ಮಿಸ್ ಮಾಡದೆ ಬಜರಂಗಿ ದೇವಸ್ಥಾನಕ್ಕೆ ಹೋಗ್ತೀವಿ. ಹಾಗಾಗಿ ಇವತ್ತು ಶನಿವಾರ ವ್ಲಾಗ್ಸ್ ಆಗಿರೋದ್ರಿಂದ ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೋಗಿದ್ದು ಆಮೇಲೆ ಹೋಗೋಣ ಅಂತ ಅಂದ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲೂ ಕೂಡ ಪೂಜೆ ಎಲ್ಲ ಚೆನ್ನಾಗಾಯಿತು, ದೇವ್ರ ದರ್ಶನ ಕೂಡ ತುಂಬ ಚೆನ್ನಾಗಿ ಆಯಿತು. ಸೊ ಅಲ್ಲಿ ಮುಗಿಸ್ಕೊಂಡು ದೇವ್ರ ದರ್ಶನ ಆದಮೇಲೆ ಈ ಕಡೆ ಹೊರಟ್ವಿ. ಬರ್ತಾ ದಾರಿಲಿ ತುಂಬಾ ವೆಹಿಕಲ್ಸ್ ಇತ್ತು, ಹಾಗಾಗಿ ನಮಗೆ ಟ್ರಾಫಿಕ್ ಕೂಡ ಆಗಿರೋದ್ರಿಂದ ಸ್ವಲ್ಪ ನಿಧಾನನೇ ಆಯಿತು ನಾವಿಲ್ಲಿ ಬಂದು ತಲುಪೋದು. ಹೇಗೋ ಮಾಡಿ ಇಲ್ಲಿಗೆ ಬಂದು ತಲುಪ್ತೀವಿ. ಕೊನೆಗೂ ನೋಡಿದ್ರೆ ವೆಹಿಕಲ್ಸ್ ನಿಲ್ಲಿಸೋಕೆ ಸ್ಪೇಸೇ ಇರಲಿಲ್ಲ ಫ್ರೆಂಡ್ಸ್. ಸೊ ಹಾಗಾಗಿ ಹೇಗೋ ಮಾಡಿ ಗಾಡಿನ ನಿಲ್ಲಿಸಿ ನಾವು ಇಲ್ಲಿಗೆ ಬಂದ್ವಿ. ನೋಡ್ತಾ ಇರ್ಬೋದು, ಡೈರೆಕ್ಟು ಎಂಟ್ರಿ ಕೊಟ್ಟು ಇದು ಬಸ್ ನೋಡಿ ಎಷ್ಟು ದೊಡ್ಡದಾಗಿ ಫಂಕ್ಷನ್ ಆಗ್ತಾಯಿತ್ತು ಅಂದರೆ ತುಂಬಾ ತುಂಬಾ ದೊಡ್ಡದಾಗಿ ಫಂಕ್ಷನ್ ನಡೀತಾ ಇತ್ತು. ಇದು 7 ಡೇಸಿಂದನೂ ಆಗ್ತಾಯಿದೆಯಂತೆ. ಸೊ ನಾವು ನಮಗೆ ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ನಾವು ಇವತ್ತು ಫ್ರೀ ಮಾಡಿಕೊಂಡು ಹೊರಟ್ವಿ. ಈ ಫಂಕ್ಷನ್ ಬಂದು 1066ರಲ್ಲಿ ಈ ಫಂಕ್ಷನ್ ಆಗಿದ್ದಂತೆ. ಅಷ್ಟು ವರ್ಷದಿಂದ ಈ ಫಂಕ್ಷನ್ನ ಮಾಡಿರಲಿಲ್ಲ. ನಮ್ಮ ಜನ್ರೇಷನ್ಗೆ ಇದೇ ಫಸ್ಟ್ ಅಲ್ವಾ, ಹಾಗಾಗಿ ನಾವು ಕೂಡ ಹೇಗಿದೆ ಅಂತ ಕ್ಯೂರಿಯಾಸಿಟಿಯಿಂದ ನಾವು ಕೂಡ ಹೊರಟ್ವಿ. ಇಲ್ಲಿ ನೋಡಿದ್ರೆ ಕಾಲಿಡೋಕ್ಕೆ ಜಾಗ ಇರಲಿಲ್ಲ. ಸೊ ಜಾಸ್ತಿ ಅಂದರೆ ಜಾತ್ರೆಗಳು ನಡೆಯುತ್ತಲ್ಲ, ಅದಕ್ಕಿಂತ ಡಬಲ್ಲಾಗಿ ಜಾತ್ರೆ ನಡೆಯುತ್ತಲ್ಲ ಆ ಥರ ಇತ್ತು. ನೋಡಿ ಇಲ್ಲೂ ಕೂಡ ಚಾಟ್ಸು ಅಂದರೆ ಮಸಾಲೆ ಐಟಮ್ಸು, ಪಾನಿಪುರಿ ಎಲ್ಲ ಕೂಡ ಮಾಡ್ತಾಯಿದ್ರು. ಅಂದರೆ ಇದು ಯಾವ ಥರ ಫಂಕ್ಷನ್ ಅಂದರೆ ನಮ್ಮ ಮಂಡ್ಯ ಡಿಸ್ಟಿಕ್ಕಲ್ಲಿ ವಿಲೇಜ್ಗಳಿರುತ್ತಲ್ಲ, ಆ ವಿಲೇಜಲ್ಲಿ ಏನು ಫೇಮಸ್ ಇರುತ್ತೋ ಅದನ್ನು ತಂದು ಇಲ್ಲಿ ವಸ್ತು ಪ್ರದರ್ಶನ ಆಗಲಿ ಅಥವಾ ತಿನ್ನೋ ಐಟಮ್ಸ್ ಆಗಲಿ ಆ ಥರ ಇಟ್ಟಿದ್ದಾರೆ. ಬಟ್ ಇದು ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು. ತುಂಬಾ ಕ್ರೌಡ್ ಇದ್ದರೂ ಕೂಡ ತುಂಬಾ ನಮಗೆ ಇಷ್ಟ ಆಯಿತು ಹೋಗಿದ್ದು ಪ್ಲೇಸು. ಈ ಫಂಕ್ಷನ್ನು 7 ಡೇಸಿಂದ ಆಗಿತ್ತಲ್ವ, ಸೊ ಹಾಗಾಗಿ ಫಿಲಮ್ ಇಂಡಸ್ಟ್ರಿಯವರು, ಸೀರಿಯಲ್ ಆ್ಯಕ್ಟರ್ಸ್ ಅವರು ಎಲ್ಲ ಬಂದು ಹೋಗಿದ್ರು. ನಾವು ಕೂಡ ಲೇಟಾಗಿ ಫಂಕ್ಷನ್ಗೆ ಬಂದಿದ್ದೀವಿ. ನಾವು ಕೊನೆಯ ದಿನ ಬಂದಿದ್ದು ಈ ಫಂಕ್ಷನ್ಗೆ. ಹಾಗಾಗಿ ಯಾರು ಜಾಸ್ತಿ ಆ್ಯಕ್ಟ್ರೆಸ್ ಆಗಲಿ ಫಿಲಮ್ ಇಂಡಸ್ಟ್ರಿಯವರಾಗಲಿ ಯಾರು ಬಂದಿರಲಿಲ್ಲ. ಸೊ ಸನ್ಮಾನ ಮಾಡಿಸ್ಕೊಳ್ಳೋರಷ್ಟೇ ಬಂದಿದ್ದು. ನೋಡಿ, ಈ ಥರ ಕವಿಗಳು ಅವಾಗೆಲ್ಲ ಸಾಧನೆ ಮಾಡಿದ್ರಲ್ಲ, ಅದನ್ನೆಲ್ಲ ಇಲ್ಲಿ ಒಂದು ಬುಕ್ಸ್ ರೀತಿ ಬ್ಯಾನರ್ ಬರುತ್ತಲ್ಲ ಆ ಥರ ಮಾಡಿ ಇಲ್ಲಿ ವಸ್ತು ಪ್ರದರ್ಶನ ಥರ ಇಟ್ಟಿದ್ದಾರೆ. ಈ ಕ್ರೌಡು ಹೇಗಿತ್ತು ಅಂದರೆ ನಾವು ಒಬ್ರೊಬ್ರು ಮಿಸ್ ಆದರೂ ಕೂಡ ಸಿಗೋ ಚಾನ್ಸಸ್ ಇರಲಿಲ್ಲ. ಅಷ್ಟೊಂದು ಜನ ಕ್ರೌಡ್ಸು ತುಂಬಾ ಇತ್ತು. ಹಾಗಾಗಿ ನಾವು ಒಬ್ರಿಗೊಬ್ರು ಕೈ ಹಿಡ್ಕೊಂಡೇ ಹೋಗ್ತಾ ಇದ್ವಿ. ಹಾಗೆ ಇಲ್ಲೊಂದು ಗೊಂಬೆ ನೋಡಿದ್ವಿ. ನೋಡಿ, ಇದು ವಧು ಮತ್ತು ವರ ಅಂತೆ. ಸಾಮೂಹಿಕ ವಿವಾಹ ಮಾಡ್ತಾರಲ್ಲ, ಅದು ಇಲ್ಲಿಟ್ಟಿದ್ದಾರೆ ಗೊಂಬೆ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಸೂಪರಾಗಿದೆ ಅಲ್ಲ ಗೊಂಬೆ. ಇದನ್ನು ನೋಡ್ತಾ ಖುಷಿ ಪಡ್ತಾ ಇದ್ದು. ಇಲ್ಲಿ ನಮಗೆ ನಮ್ಮ ವಾಯ್ಸ್ ನಮಗೆ ಕೇಳಿಸ್ತಾ ಇರಲಿಲ್ಲ, ಅಷ್ಟೊಂದು ಸೌಂಡ್ ಇತ್ತು. ಹಾಗಾಗಿ ನೋಡಿ ಇಲ್ಲಿ ಫಿಶ್ನ ನೋಡೋಕೆ ಬಂದ್ವಿ. ಪ್ರತಿಯೊಂದು ಎಲ್ಲ ಥರನೂ ಕೂಡ ವಸ್ತು ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ಸೊ ಕೊಂಡ್ಕೊಳ್ಳಬಹುದು, ಅಂದರೆ ತಗೊಳ್ಳಬಹುದು ಖರೀದಿಗೆ. ಸೊ ಹಾಗಾಗಿ ಇಲ್ಲಿ ನಾವು ನೋಡೋಕ್ಕಷ್ಟೇ ಬಂದಿದ್ದು. ನಾವು ನೋಡಿಕೊಂಡು ಖುಷಿ ಪಟ್ವಿ. ಆ ಫಿಶ್ಗಳು ಕೂಡ ತುಂಬಾ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಆಡ್ತಾ ಇದ್ದವು. ಈ ಪ್ಲೇಸ್ ನೋಡ್ತಾ ಇದ್ದರೆ ಯಾವುದೋ ಪ್ರೀ ಪ್ಲ್ಯಾನ್ಡಾಗಿ ಮಾಡಿರ್ತಾರಲ್ವ, ಆ ಥರ ಕಾಣಿಸ್ತಾ ಇದೆ. ಅಂದರೆ ಇದು ನಮ್ಮ ವಿಲೇಜ್ಗಳಲ್ಲಿ ವ್ಯವಸಾಯ ಮಾಡ್ತಾರಲ್ಲ ಅಂಥವರು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟ ಮನೆ ಮಾಡಿ ಪ್ರತಿಯೊಂದು ಅಂದರೆ ನಮ್ಮ ಅವರು ವ್ಯವಸಾಯದ ತೋಟ ಹೇಗಿರುತ್ತೆ ಅದನ್ನು ಡಿಟ್ಟು ಅದೇ ಥರ ಮಾಡಿ ಇಲ್ಲಿ ಇಟ್ಟಿದ್ದಾರೆ ವಸ್ತು ಪ್ರದರ್ಶನಕ್ಕೆ. ನೋಡಿ, ಇದನ್ನು ಮಾಡೋಕ್ಕೆ ಎಷ್ಟು ಕಷ್ಟ ಆಗಿರತ್ತೆ ಅಲ್ವಾ. ನೋಡಿ, ತೋಟ ಹೇಗಿರುತ್ತೆ ಅದೇ ಥರ ಸೇಮ್ ಒಂದು ಕೂಡ ಮಿಸ್ ಆಗದೇ ಅವ್ರ ತೋಟದಲ್ಲಿ ಹೇಗಿರುತ್ತೆ, ಅವರ ವ್ಯವಸಾಯದಲ್ಲಿ ಹೇಗೆ ಅಲ್ಲಿ ದೊಡ್ಡ ದೊಡ್ಡದಾಗಿ ತೋಟಗಳಿರತ್ತೆ, ಸೊ ಅದೇ ಥರ ಚಿಕ್ಕದಾಗಿ ಮಾಡಿಟ್ಟು ತೋರಿಸ್ತಾ ಇದ್ದರು ಕೂಡ. ನಾವು ಕೂಡ ನೋಡಿದ್ವಿ, ತುಂಬಾ ಖುಷಿಯಾಯಿತು. ನಾವು ಅವರ ವ್ಯವಸಾಯ ತೋಟಕ್ಕೆ ಹೋಗೋದೇ ಬೇಡ, ಇಲ್ಲೇ ನೋಡ್ಕೊಂಡ್ವಿ ಅಲ್ವಾ. ಅಲ್ಲಿಟ್ಟಿರೋದನ್ನೆಲ್ಲ ನೋಡಿಕೊಂಡು ಮನೆಗೆ ಹೊರಟ್ವಿ. ನೋಡಿ, ನಾವು ಬರ್ತಾ ತುಂಬಾ ಟೈಮ್ ಆಗಿತ್ತು. ಹಾಗಿದ್ರೂ ಕೂಡ ವೆಹಿಕಲ್ಸ್ ಅಂತೂ ತುಂಬಾ ಇತ್ತು, ಮತ್ತು ಕ್ರೌಡ್ಸು ಕೂಡ ಅಷ್ಟೇ ಇತ್ತು, ಸ್ವಲ್ಪನೂ ಕಡಿಮೆ ಆಗಿರಲಿಲ್ಲ. ನಾವು ಬರ್ತಾ ದಾರೀಲಿ ಏನಾದರೂ ಊಟ ಮಾಡ್ಕೊಂಡು ಬರೋಣ ಅನ್ನೋಷ್ಟರಲ್ಲಿ ಹೋಟೆಲೆಲ್ಲ ಕ್ಲೋಸ್ ಆಗಿತ್ತು. ಮನೆಗೆ ಬಂದು ಊಟ ಮಾಡಿ ಮಲ್ಕೊಂಡ್ವಿ. ಇದಾಗಿತ್ತು ಇವತ್ತಿನ vlog. Thanks for watching. Bye friends, ಸಿಗೋಣ ನೆಕ್ಸ್ಟಿನ ವಿಡಿಯೋಲ್ಲಿ.